ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನೆ ದಿವಸ ಅರಿವೇ ತಾನೆಂದು ನಂಬಿದರೆ ಮುಕ್ತಿ ನಮಗೆ ಹೊರತಿಲ್ಲ ಅಂತಕ್ಕಂಥ ಪದ್ಯವನ್ನು ನೋಡಿದ್ದೀವಿ. ಇವತ್ತಿನ ದಿವಸ ನಾನು ಜೀವ ಅಂತಕ್ಕಂಥ ಭಾವ ತೊರೆದದ್ದಾದ್ರೆ, ನಿಜ ನಿಷ್ಠೆಯನ್ನು ನಾವು ಇಟ್ಕೊಂಡ್ರೆ ನಮಗೆ ಮುಕ್ತಿ ಅನ್ನೋಂಥದ್ದು ಸಮೀಪ ಆಗ್ತತಿ ಅಂತೇಳಿ ಅನ್ನುವಂಥ ಒಂದು ಪದ್ಯವನ್ನು ಇವತ್ತು ನಾವು ನೋಡೋಣಂತ. ಆವ ಪುಣ್ಯದ ಫಲವೆಂದು ಕುರು ಹಿಡಿದಲಹುದದು ಜೀವಭಾವವನ್ನಿಳಿದು ನಿಜ ನಿಷ್ಠೆಯ ಅಂತ ಹೇಳ್ತಾರೆ. ಅಂದ್ರೆ ಜೀವಾತ್ಮನ ನಾನದೇನಂತಕ್ಕಂಥ ಭಾವನೆಯನ್ನು ತೊಲಗಿಸಿ ಆ ಒಂದು ಪರಬ್ರಹ್ಮನ ನನ್ನ ಆತ್ಮ ಅಂತಕ್ಕಂಥ, ನನ್ನ ಆತ್ಮನ ಐತಿ ಅಂತಕ್ಕಂಥ ಒಂದು ಸತ್ವಪೂರ್ಣವಾಗಿರ್ತಕ್ಕಂಥ ನಿಜವಾದ ನಿಷ್ಠೆಯನ್ನು, ಜ್ಞಾನವನ್ನು ನಾವು ಪಡೆದೀವಿ ಅಂತಂದ್ರೆ ಇದು ಯಾವ ಜನ್ಮದ ಪುಣ್ಯದ ಫಲ ಅಂಥೇಳಿ ನಾ ಗುರುತು ಹಾಕಲಿ, ಇದು ಹೆಂಗೆ ಸಾಧ್ಯ ಐತಿ, ಈ ಯಾವ ಜನ್ಮದೊಳಗೆ ನಾ ಇಂಥ ಒಂದು ಪುಣ್ಯದ ಫಲವನ್ನು ನಾ ಪಡ್ಕೊಂಡೀನಿ ಅಂತೇಳಿ ಅವರು ಯಾರು ನಿಜಗುಣ ಶಿವಯೋಗಿಗಳು ತಮಗೆ ತಾವು ಪ್ರಶ್ನೆಯನ್ನು ಹಾಕ್ಕೋತಾರೆ. ಇನ್ನು ಒಂದನೇ ನುಡಿಯೊಳಗೆ ಅರಸು ನರ್ತಕಿ ತಾಳದಾರಿ ಸೂರಿಗಳನ್ನ ಒರೆಸಿ ಬೆಳಗುವ ರಂಗದೆಳೆಯ ಸೊಡರಂತೆ ನೆರೆದಹಮು ಬುದ್ಧಿ ಇಂದ್ರಿಯಾದಿ ವಿಷಯಗಳ ಸಾಕ್ಷಿತ ಚಿತ್ತು ತಾನೆಂಬ ಸುಖವ. ಅಂದ್ರೆ ಒಂದು ರಂಗಮಂದಿರದೊಳಗೆ ಆ ಒಂದು ನಾಟಕ ಪ್ರದರ್ಶನ ಆಗುವಂಥ ವೇಳೆಯಲ್ಲಿ ಅಲ್ಲಿ ಹಚ್ಚಿದಂಥ ದೀಪ ಅನ್ನುವಂಥ ದೀಪ ಏನದ, ಅದು ಅಲ್ಲಿ ಆ ನಾಟಕವನ್ನು ನೋಡ್ಲಿಕ್ಕೆ ಬಂದಂಥ ರಾಜನಾಗಲಿ ಅಥವಾ ಅಲ್ಲಿ ನಟನೆಯನ್ನು ನರ್ತನವನ್ನು ಮಾಡ್ತಕ್ಕಂಥ ನರ್ತಕಿಯ ಮೇಲಾಗಲಿ, ತಾಳ ಹಿಡಿದವಾಗಲಿ ಅಥವಾ ಕಥೆಯನ್ನು ನಡೆಸ್ತಕ್ಕಂಥ ಸೂತ್ರಧಾರಿನ ಆಗಿರಲಿ, ಪಂಡಿತ ಆಗಿರಲಿ, ಅಲ್ಲಿ ಒಟ್ಟಿನೊಳಗೆ ಆ ನಾಟಕವನ್ನು ನೋಡ್ತಕ್ಕಂಥ ಜನರ ಮೇಲಾಗಲಿ ಅಥವಾ ಆ ನಾಟಕವನ್ನು ಪ್ರದರ್ಶನ ಮಾಡುವಂಥ ಕಲಾವಿದರ ಮೇಲಾಗಲಿ ಅಲ್ಲಿ ಹಚ್ಚಿದಂಥ ದೀಪ ಎಲ್ಲರ ಮೇಲೂ ಒಂದೇ ತೆರನಾದ ಬೆಳಕನ್ನು ಬೀರ್ತೈತಿ. ಆದ್ರೆ ಅಲ್ಲಿ ಏನು ಒಂದು ವ್ಯತ್ಯಾಸ ಅದು ಕಾಣೋದಿಲ್ಲ ದೀಪ ಅಂತಂದ್ರೆ, ಆ ನೋಡಕ್ಕೆ ಕುಂತಂಥ ರಾಜನ ಮೇಲೂ ಅದೇ ತೆರನಾದ ದೀಪದ ಬೆಳಕಿರ್ತೈತಿ. ಆ ರಂಗಮಂದಿರದೊಳಗೆ ನಾಟಕ ಪ್ರದರ್ಶನ ಮಾಡ್ತಕ್ಕಂಥ ಕಲಾವಿದರ ಮೇಲೂ ಅದೇ ರೀತಿಯಾದಂಥ ಒಂದು ಬೆಳಕನ್ನು ಅದು ಯಾವುದೇ ವ್ಯತ್ಯಾಸ ಇಲ್ಲ. ರಾಜನ ಮೇಲೆ ಒಂದು ಬೇರೆ ಪ್ರಕಾಶ ಬೀಳೋದು, ಆ ನಟನೆ ಮಾಡೋರ ಮೇಲೆ ಒಂದು ಬೇರೆ ಥರ ಕಡಿಮೆ ಪ್ರಕಾಶ ಬೀಳುವಂಥದ್ದನ್ನು ಅದು ಮಾಡೋದಿಲ್ಲ.
ಎಲ್ಲರ ಮೇಲೂ ಸಮಭಾವದಿಂದ ಅಲ್ಲಿದ್ದಂಥ ಒಂದು ಪ್ರತಿಯೊಬ್ಬ ಮನುಷ್ಯರ ಮೇಲೂ ಒಂದೇ ತೆರನಾದ ಬೆಳಕನ್ನು ಹೆಂಗೆ ಕೊಡ್ತೈತೋ ಹಂಗೆ ನಮ್ಮಲ್ಲಿರ್ತಕ್ಕಂಥ ಅಹಂಕಾರ ಬುದ್ಧಿ ಇಂದ್ರಿಯಾದ ವಿಷಯಗಳ ಸಂಚರಿಸೋ ಕಾಲದೊಳಗೆ ತನ್ನ ಚಿತ್ತ ಎಲ್ಲದಕ್ಕೂ ನನ್ನ ಚಿತ್ತವೇ ಕಾರಣ ಅಂತಕ್ಕಂಥ ಒಂದು ತಿಳುವಳಿಕೆ ಜ್ಞಾನ ನನಗೆ ಲಭಿಸಿದ್ದು ಯಾವ ಜನ್ಮದ ಪುಣ್ಯದ ಫಲ ಆಯಿತು ಅಂತೇಳಿ ಕೇಳ್ತಾರೆ. ಅಂದ್ರೆ ನಮ್ಮ ಅಹಂಕಾರ ಬುದ್ಧಿಯಾಗಲಿ ಈ ಒಂದು ಇಂದ್ರಿಯಾದಿ ವಿಷಯಗಳ ಸಂಚಾರ ಮಾಡುವಂಥ ಕಾಲದೊಳಗೆ ಇದೆಲ್ಲ ಒಂದೇ ತೆರನಾಗೈತಿ ನನ್ನ ಚಿತ್ತ ಅಂತಕ್ಕಂಥ ತಿಳುವಳಿಕೆ ಜ್ಞಾನ ನಮಗೆ ಲಭಿಸಿದ್ದು ಇದು ಯಾವ ಜನ್ಮದ ಪುಣ್ಯದ ಫಲವು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಮನೆಯ ಕಂಡಿಯೊಳೈದಿ ದಿನ ಕಿರಣದಲ್ಲಿ ಕರವನ್ನು ಚಲಿಸಿ ನೇಸರು ಚಲಿಸಿತೆಂಬಂತೆ ಜನನಾದಿ ವಿಕೃತಿ ಜೀವಂಗೆ ತೋರಿದೊಡದನು ತನಗೆ ನಿಜವೆಲ್ಲವೆಂದರಿದ ಪರಿಣಾಮವ ಅಂತ. ಈ ಎರಡನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ನಮ್ಮ ಮನೆಯೊಳಗೆ ಬೆಳಕಿನಿಂದ ಏನು ಆ ಸೂರ್ಯನ ಪ್ರಕಾಶ, ಆ ಸೂರ್ಯನ ಕಿರಣ ಏನು ನಮ್ಮ ಮನೆಯೊಳಗೆ ಬಿದ್ದಿರ್ತಾವಲ್ಲ, ಅಂಥ ಸೂರ್ಯನ ಕಿರಣದೊಳಗೆ ನಮ್ಮ ಕೈಯನ್ನು ನಾವು ಹೊಯ್ದಾಡಿಸಿದಾಗ ಅಲ್ಲಿ ನಮಗೆ ಏನು ಕಂಡು ಬರ್ತೈತಿ ಅಂದ್ರೆ, ಆ ಸೂರ್ಯನ ಈ ರೀತಿ ಹೊಯ್ದಾಡಕತ್ತಾನು ಅಂತಕ್ಕಂಥ ಒಂದು ಭಾವನೆ ಅಥವಾ ಒಂದು ಭಾಸ ನಮಗಾಕತ್ತಲ್ಲ. ಹಂಗೆ ಈ ಜನನ ಮರಣ ಅಂತಕ್ಕಂಥ ವಿಕಾರವುಳ್ಳ ಜೀವಾತ್ಮನಿಗೆ ತೋರಿ ಬಂದಾಗ ಅದೆಲ್ಲ ಯಾವ ರೀತಿಯಿಂದನೂ ತಮಗೆ ಸಂಬಂಧಪಡೋದಿಲ್ಲ ಅಂತಕ್ಕಂಥ ತಿಳಿವೇನು ಮೂಡ್ತೈತಲ್ಲ, ಅದು ಯಾವ ಜನ್ಮದ ಪುಣ್ಯದ ಫಲ ಅಂತ ನಾವು ಗುರುತು ಹಿಡೀಲಿ ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಬೆಳಗು ಕತ್ತಲೆಂಗಳಂ ತೆಳೆದಾಡದಾಗಸದ ನಿರ್ಮಳ ಒಳಿಯದಂತೊಪ್ಪುವರಿವ ಮರವೆಗಳ ಬಳಿಕಾಶ್ರಯವೆನಿಸುತ್ತವರೊಡನೆ ಬೆರೆಸದ ವೀರಳ ಶಂಭುಲಿಂಗನ ತಾನಾದ ಸಂಪದವ ಅಂತ. ಅಂದ್ರೆ ಈ ಆಕಾಶ ಅನ್ನುವಂಥದ್ದು ಏನೈತಲ್ಲ, ಅದು ಬೆಳಕಿರಲಿ ಕತ್ಲಿರಲಿ ಅಥವಾ ಈ ಮಳೆಯ ಕಾರ್ಮೋಡಗಳ ಮುಸುಕಿರಲಿ, ಅದರೊಳಗೆ ಗುಡುಗು ಮಿಂಚು ಕಾಣಿಸಿಕೊಳ್ಳಿ, ಏನೋ ಆದ್ರೂ ಕೂಡ ಆಕಾಶ ಮಾತ್ರ ಎಂದೆಂದೂ ಯಾವಾಗಲೂ ಒಂದೇ ರೀತಿ ನಿರ್ಮಲವಾಗಿ ಹೆಂಗಿರ್ತೈತೋ ಹಂಗೆ ಯಾಕಂದ್ರೆ ಈ ಆಕಾಶಕ್ಕೆ ಬೆಳಕಿನಿಂದನೂ ಏನಾಗಬೇಕಾಗಿಲ್ಲ, ಕತ್ತಲೆಯಿಂದನೂ ಏನಾಗಬೇಕಾಗಿಲ್ಲ. ಮತ್ತು ಆ ಮಳೆಯ ಕಾರ್ಮೋಡಗಳು ಕವಿದು ಬಂದ್ರೂ, ಗುಡುಗು ಮಿಂಚು ಕಾಣಿಸ್ಕೊಂಡ್ರೂ ಆ ಆಕಾಶಕ್ಕೆ ಎಳ್ಳಷ್ಟು ಸಂಬಂಧ ಇರದಂಗೆ ಹೆಂಗೆ ಆಕಾಶ ನಿರ್ಲಿಪ್ತವಾಗಿರ್ತೈತೋ, ನಿರ್ಮಲವಾಗಿರ್ತೈತೋ, ಹಂಗೆ ತನ್ನ ಆತ್ಮ ಅಂತಕ್ಕಂಥ ಆಕಾಶಕ್ಕೆ ಜ್ಞಾನ ಅಜ್ಞಾನಿಗಳ ಆಶ್ರಯದಾರವೆನಿಸಿಯೋ. ಅಂದ್ರೆ ಈ ಆಕಾಶಕ್ಕೆ ಹೆಂಗೆ ಬೆಳಕು ಕತ್ಲೆ ಕಾರ್ಮೋಡ ಕವಿದಿರ್ತಾವಲ್ಲ, ಹಂಗೆ ಅಜ್ಞಾನ ಹೆಂಗೆ ಬೆಳಕು ಇರ್ತೈತಿ, ಹಂಗೆ ಜ್ಞಾನ, ಇವೆರಡರ ಆಶ್ರಯ ಆಗೈತಿ ಅಂತ ಅನಿಸಿದ್ರೂ ಕೂಡ ಅವುಗಳ ಕೂಡ ಸೇರ್ದಂಗಿರ್ತಕ್ಕಂಥ ಪರಮಾತ್ಮನ ತಾನು ಅಂತಕ್ಕಂಥ ಒಂದು ತಿಳಿವಿನ ಸಂಪತ್ತು ಲಭ್ಯನಾಗೈತೆ ಅಲ್ಲ ನನಗೆ. ಇದು ಯಾವ ಜನ್ಮದ ಪುಣ್ಯದ ಫಲವು, ಯಾವ ಜನ್ಮದೊಳಗೆ ನಾನು ಏನು ಪುಣ್ಯ ಮಾಡಿನೋ ನನಗೆ ಇಂಥ ಒಂದು ಸಂಪತ್ತು ಲಭ್ಯ ಆಗೈತಿ ಅನ್ನುವಂಥ ಮಾತನ್ನು ಅವರು ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಮೂರು ತನುವಿಡಿದು ತೋರುವ ಮೂರವಸ್ಥೆಯೊಳು ಮೂರು ಗುಣವೃತ್ತಿಗೊಳಗಾದ ಜೀವತ್ರಯದ ದೂರು ಒಡೆದ ಪ್ರತ್ಯಗಾತ್ಮ ತಾನೆಂದರಿದ ಮೇಲೆ ಭವಮಾಲೆಯುಂಟು ಉಂಟೆ ಅಂತ ಕೇಳ್ತಾರೆ. ಈ ಒಂದು ಪಲ್ಲವಿಯೊಳಗೆ ಅವ್ರು ಏನು ಹೇಳ್ತಾರೋ ಅಂತಂದ್ರೆ, ಮೂರು ತನುವಿಡಿದು ಅಂತ ಅಂದ್ರೆ ಈ ನಮ್ಮ ಶರೀರಕ್ಕೆ, ಜಡ ದೇಹಕ್ಕೆ ಮೂರು ಅವಸ್ಥೆಗಳದಾವು ಅಂತ ಹೇಳ್ತಾರೆ. ಏನು? ಸ್ಥೂಲ, ಸೂಕ್ಷ್ಮ, ಕಾರಣ. ಈ ಮೂರು ದೇಹಗಳನ್ನು ಹೊಂದಿರುವಂಥ ಮತ್ತು ಈ ಮೂರು ದೇಹಕ್ಕೂ ಸಂಬಂಧಪಟ್ಟಂಥ ಜಾಗೃತ, ಸ್ವಪ್ನ, ಸುಸುಪ್ತಿ, ಈ ಮೂರು ಅವಸ್ಥೆಯೊಳಗೆ ವಿಶ್ವತೈಜಸ ಪ್ರಾಜ್ಞೆ ಎಂಬ ಜೀವಾತ್ಮದ ಮೂರು ಮಾರ್ಗದಿಂದುಂಟಾದಂಥ ತೊಂದರೆಗಳನ್ನು ಅನುಭವಿಸದೆ ಪರಬ್ರಹ್ಮ ಸ್ವರೂಪವೇ ತಾನು ಎಂದು ನಿಶ್ಚಲವಾಗಿರ್ತಕ್ಕ ತಿಳುವಳಿಕೆ ನಮ್ಮಲ್ಲಿ ನೆಲೆಯೂರಿದಾಗ ಜನ್ಮ ಜನ್ಮಾಂತರದ ಬಾಧೆ ಎಂಬುದ ನಮಗೆ ಇಲ್ಲ, ಆ ಒಂದು ಬಾಧೆ ನಮಗೆ ಹತ್ತುವುದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಕರ್ಣವೈದಿಂದ್ರಿಯ ದಶಕವೈದು ಭೂತಾದಿ ಮರುತವಾದಿಂತೆಶವ ಪಂಚವಿಂಶತಿ ತತ್ವ ಪರಿಕರದೊಳೊಂದಿಹುದು ತೋರತನುವಲ್ಲಿ ಸಾತ್ವಿಕ ಗುಣವಾಕಾರಾಕ್ಷರ ವರಲೋಚನ ಸ್ಥಾನವಷ್ಟದೊಳಕುಳದ ಗತಿ ವೆರಸಿ ವಿಶ್ವಾತ್ಮ ವೈಶ್ವಾನರರು ವನಿತಾದಿ ಪರಿವಿಡಿದು ಭೋಗವನು ಸಕಲ ಸಾಮಗ್ರಿಯಿಂದುಣಿತಿಹುದೇ ಜಾಗರಣವು. ಅಂದ್ರೆ ಈ ಮೂರು ಅವಸ್ಥೆಗಳಲ್ಲಿ ಮೊದಲಿಗೆ ಅವ್ರೇನು ಹೇಳ್ತಾರೋ, ಜಾಗೃತ ಅವಸ್ಥೆ ಅಂದ್ರೆ ಈ ಸ್ಥೂಲ ದೇಹದಲ್ಲಿ ನಮಗಿರ್ತಕ್ಕಂಥ ಜಾಗೃತಿ ಅವಸ್ಥೆಯನ್ನು ಹೇಳ್ತಾರೆ ಅವರು. ಏನು ಹೇಳ್ತಾರೋ ಅಂತಂದ್ರೆ, ಈ ಸ್ಥೂಲ ದೇಹ ಪಂಚಮಹಾಭೂತಗಳಿಂದ ಆದದ್ದು ಮತ್ತು 25 ತತ್ವಗಳಿಂದ ಕೂಡಿಕೊಂಡ ಸತ್ವಗುಣ ಆ ಎಂಬ ಅಕ್ಷರ ಉಳ್ಳಂಥ ವಿಶ್ವನೆಂಬ ಜೀವಾತ್ಮನು ತೀರ್ಥಸ್ಥಾನದಲ್ಲಿ 8 ದಳದ ಕಮಲದಲ್ಲಿ ಸಂಚರಿಸುವುದಕ್ಕೆ ಆಭಾರಿ ಆಗೈತಿ ಅಂತ ಹೇಳ್ತಾರೆ. ಅಂದ್ರೆ ಈ ಸ್ಥೂಲ ದೇಹ ಪಂಚಮಹಾಭೂತಗಳಿಂದ ಆಗೈತಿ, ಅದರ ಕೂಡ 25 ತತ್ವಗಳನ್ನು ಕೂಡಿಕೊಂಡ ಸತ್ವಗುಣ ಅಂದ್ರೆ ಸತ್ವ, ರಾಜಸ, ತಾಮಸ ಗುಣಗಳ ಬಗ್ಗೆ ಈ ಜಾಗೃತಾವಸ್ಥೆಯಲ್ಲಿ ಸತ್ವಗುಣ ಏನು, ಹೆಂಗೆ ಕೆಲಸ ಮಾಡ್ತೈತಿ ಅನ್ನುವಂಥದ್ದು ಹೇಳ್ತಾರೆ. ಆತ್ಮವು ವೈಶ್ವಾನರನೆಂಬ ಗುರುವಿನೊಡನೆ ಸಕಲ ಸಾಧನಗಳಿಂದೊಡಗೂಡಿ ಸ್ತ್ರೀ ಮುಂತಾದ ವಿಷಯ ಸುಖಗಳನ್ನು ಅನುಭವಿಸುವ ಸ್ಥಿತಿಯೇ ಜಾಗೃತಾವಸ್ಥೆ ಅಂತ. ಅಂದ್ರೆ ಈ ಒಂದು ನಾವು ಜಾಗೃತಾವಸ್ಥೆಯೊಳಗಿದ್ದಾಗ ಈ ಸ್ಥೂಲ ದೇಹದಿಂದ ಯಾವ ಆತ್ಮ ವೈಶ್ವಾನರ ಅಂತಕ್ಕಂಥ ಗುರುವಿನ ಕೂಡ ಸಕಲ ಸಾಧನಗಳನ್ನು ಕೂಡ್ಕೊಂಡ ಈ ಒಂದು ಪ್ರಾಪಂಚಿಕ ವಿಷಯಾದಿಗಳನ್ನು ನಾವು ಏನು ಒಂದು ಅದರ ಸುಖವನ್ನು ಅನುಭವಿಸ್ತೇವಲ್ಲ, ಆ ಅನುಭವಿಸುವಂಥ ಸ್ಥಿತಿನ ಜಾಗೃತಾವಸ್ಥೆ ಅಂತ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಪೇಳಿದಿಪ್ಪತ್ತೈದು ತತ್ವದಳು ಮತಿ ಚಿತ್ತ ಮೇಲೆ ಜ್ಞಾತೃಭೂತಂಗಳುಳಿದ ಮಿಕ್ಕ 17 ಮೊತ್ತದ ತತ್ವವೇ ಲಿಂಗತನು ರಜೋಗುಣ ಕಂಠದೆದೆಯುಕಾರ ಮೇಳದಳು ತೈಜಸ ಹಿರಣ್ಯಗರ್ಭರು ಕೂಡಿ ಲೋಲಗತಿ ಕರ್ಣಿಕೆಯೊಳಗೆ ವಾಸನೆಯ ವಿಷಯಾಳಿಯನು ಮನವೆಂಬ ಕರ್ಣದಿಂದದನ್ನು ಅನುಭವಿಸುತ್ತಿಹುದೇ ಸ್ವಪ್ನಾವಸ್ಥೆ. ಅಂದ್ರೆ ಮೊದಲಿನ ನುಡಿಯೊಳಗೆ ಸ್ಥೂಲ ದೇಹದ ಬಗ್ಗೆ ಮತ್ತು ಜಾಗೃತಾವಸ್ಥೆಯ ಬಗ್ಗೆ ಹೇಳಿದರು. ಈಗ ಸೂಕ್ಷ್ಮ ಶರೀರದ ಜೊತೆಗೆ ಸ್ವಪ್ನದ ಸ್ಥಿತಿ ಹೇಗಿರ್ತೈತಿ ಅನ್ನುವಂಥದ್ದನ್ನು ಹೇಳ್ತಾರೆ. ಎರಡನೆಯದು ಸೂಕ್ಷ್ಮ ಅಥವಾ ಲಿಂಗ ದೇಹವೆಂಬುದು ಇರುವಂಥ 25 ತತ್ವಗಳಲ್ಲಿ ಬುದ್ಧಿ, ಚಿತ್ತ ಹಾಗೂ ಪಂಚಮಹಾಭೂತಗಳ ಈ ಏಳನ್ನು ಬಿಟ್ಟು, ಅಂದ್ರೆ ಮೇಲೆ ಇರ್ತಕ್ಕಂಥ 25 ತತ್ವದೊಳಗೆ ಬುದ್ಧಿ ಮತ್ತು ಚಿತ್ತ ಅಂತಕ್ಕಂಥ ಒಂದು ಪಂಚಮಹಾಭೂತಗಳನ್ನು ಈ ಏಳನ್ನು ಬಿಟ್ಟು ಉಳಿದ 18 ತತ್ವಗಳೊಂದಿಗೆ ಕಂಠಸ್ಥಾನದಲ್ಲಿ ತೈಜಸನೆಂಬ ಜೀವಾತ್ಮನು ಹಿರಣ್ಯಗರ್ಭವೆಂಬ ಗುರುವಿನ ಕೂಡ ಅಂತಂದ್ರೆ ಮೊದಲನೇ ನುಡಿಯೊಳಗೆ ಹೇಳಿದಂಥ 25 ತತ್ವದೊಳಗೆ ಬುದ್ಧಿ, ಚಿತ್ತ ಮತ್ತು ಮಹಾಪಂಚಭೂತಗಳೊಳಗೆ ಇವು ಏಳನ್ನು ಬಿಟ್ಟ ಉಳಿದ 18 ತತ್ವಗಳ ಮುಂದೆ ಕಂಠಸ್ಥಾನದೊಳಗೆ ತೈಜಸ ಅಂತಕ್ಕಂಥ ಇಲ್ಲಿ ಆ ಜೀವಾತ್ಮ ಏನಕ್ಕನು ತೈಜಸ ಸ್ಥೂಲ ದೇಹದೊಳಗೆ ಪ್ರಾಜ್ಞೆ ಅಂತಕ್ಕಂಥ ಜೀವಾತ್ಮ ಇದ್ದ. ಈ ಒಂದು ಸೂಕ್ಷ್ಮ ದೇಹದೊಳಗೆ ಏನದ ತೈಜಸ ಅಂತಕ್ಕಂಥ ಜೀವಾತ್ಮ ಹಿರಣ್ಯಗರ್ಭ ಅಂತಕ್ಕಂಥ ಗುರುವಿನ ಕೂಡ ಕೂಡ್ಕೊಂಡ ಇಲ್ಲಿ ರಜೋಗುಣ. ಮೊದಲನೇ ಒಂದು ನುಡಿಯೊಳಗೆ ನಾವೇನು ಮಾಡಿದ್ವಿ ಅಂತಂದ್ರೆ ಸಾತ್ವಿಕ ಗುಣದ ಬಗ್ಗೆ, ಅಂದ್ರೆ ಸತ್ವಗುಣದ ಬಗ್ಗೆ ಹೇಳಿದ್ರು. ಈಗ ಇಲ್ಲೇ ಏನು ಹೇಳ್ತಾರೋ ಅಂತಂದ್ರೆ ರಜೋಗುಣದ ಬಗ್ಗೆ ಹೇಳ್ತಾರೆ. ಗುರುವಿನ ಕೂಡ ರಜೋಗುಣ ಹಾಗೂ ಊಕಾರ ಕಾರವೆಂಬ ಅಂತಕ್ಕಂಥ ಅಕ್ಷರದಿಂದ ಸಂಚಾರ ಮಾಡ್ತಾ ಅಂತ ಸಂಚಾರ ಮಾಡ್ತಾ ಕಮಲ ಬೀಜಕೋಶದೊಳಗೆ ಪ್ರಾಪಂಚಿಕ ವಿಷಯಗಳೊಂದಿಗೆ ಉಂಟಾದಂಥ ಸಂಸ್ಕಾರವನ್ನು ಮನಸ್ಸಂತಕ್ಕಂಥ ಕರಣದೊಳಗೆ ಅನುಭವಿಸುವುದೇ ಸ್ವಪ್ನಾವಸ್ಥೆ ಅಂತ ಹೇಳ್ತಾರೆ. ಊಕಾರ ಮಾತ್ರದಿಂದ ಒಂದು ಆ ಅಕ್ಷರದಿಂದ ಅಲ್ಲೇ ಸಂಚಾರ ಮಾಡ್ತಾ ನಾವೇನು ಮಾಡ್ತೀವಿ ಅಂತಂದ್ರೆ ಆ ಒಂದು ಸ್ವಪ್ನಾವಸ್ಥೆಗೆ ಅಳವಡ್ತೀವಿ, ಅನುಭವಿಸ್ತೀವಿ ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ನುಡಿ ಒಳಗೆ ಮೊದಲ ತನುವೆರಡೊಳಗೊರೆದಖಿಳ ತತ್ವ ಸಂಪದ ಒಡಗಿ ಸಂಸ್ಕಾರ ದುಳಿಮೆಯಾಗಿಹ ಪ್ರಕೃತಿಯದು ಕಾರಣಾಂಗವದರಲ್ಲಿ ತಾಮಸ ಗುಣ ಮಮಕಾರ ನೆಲೆಯದನೌಡೆ ನೆಲೆ ಹೃದಯದ ನಡುವೆ ಪದುಳದಿಂ ನಿಂದಗತಿಗಳನ್ನೊಂದು ಪ್ರಾಜ್ಞೇಶರೊದವಿ ಮಾಯಾವೃತ್ತಿ ಎಂಬ ಸಾಧನದಿಂದ ಸದಮಳಾನಂದ ವಿಷಯವನ್ನು ಸೇವಿಸುತ್ತಿಹುದೇ ಸುಸುಪ್ತಿಯೆಂದೆನಿಸುವಪವಸ್ಥೆ. ಅಂದ್ರೆ ಈ ಒಂದು ಮೂರನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ ತತ್ವಗಳ ಸಂಘವಿಲ್ಲದಂಗೆ ಕೇವಲ ನಮ್ಮಲ್ಲಿ ಸಂಸ್ಕಾರ ಮಾತ್ರ ಅನ್ನುವಂಥದ್ದು ಉಳಿದ ಮಾಯ ಅಂತಕ್ಕಂಥ ಸಾಧನದಿಂದ ತಾಮಸ ಗುಣಗಳುಳ್ಳಂಥ ಈ ಕಾರಣ ಶರೀರದೊಳಗೆ, ಅಂದ್ರೆ ಮೂರನೇ ಕಾರಣ ಶರೀರಕ್ಕೆ ಸಂಬಂಧಪಟ್ಟಂಗೆ ಯಾವ ತಾಮಸ ಗುಣದ ಬಗ್ಗೆ ಇಲ್ಲೇ ನಮ್ಗೆ ಅವರು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ಯಾರ. ಈ ಕಾರಣ ಶರೀರದಲ್ಲಿ ಜೀವಾತ್ಮ ಅಂತಕ್ಕಂಥ ಪ್ರಾಜ್ಞೆ ಅಂತಕ್ಕಂಥ ಹೆಸರಿನೊಳಗೆ ಇಲ್ಲೇ ಜೀವಾತ್ಮ ಇರ್ತಾನು.
ಈ ಪ್ರಾಜ್ಞನೆಂಬ ಹೆಸರಿನಿಂದ ಈಶ ಅಂತಕ್ಕಂಥ ಗುರುವಿನೊಡನೆ ಸೇರಿ ಮಕಾರ ಅಂತಕ್ಕಂಥ ಅಕ್ಷರದೊಳಗೆ ಕೂಡ್ಕೊಂಡ ಹೃತ್ಕಮಲ ಮಧ್ಯದಲ್ಲಿ ನಿರ್ಮಲವಾಗಿರ್ತಕ್ಕಂಥ ಆನಂದವನ್ನು ಪಡೆಯುವಂಥ ಸ್ಥಿತಿನ ಸುಸುಪ್ತಿ ಅನಿಸ್ತತಿ ಅಂತೇಳಿ ಈ ಒಂದು ಮೂರನೇ ನುಡಿಯೊಳಗೆ ಅವರು ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಆ ಜಾಗರಣದೊಳೆಯೆಡೆಯಾಡಿ ಬಳಲುವ ಮನವ ನೋಜೆಯಿಂ ನಿಲ್ಲಿಸಿ ಬೇರೊಂದೆನಿಸದೆ ಮಹಾತೇಜೋಮಯದ ಮೂಲ ಮಂತ್ರದ ಸುನಾದವನೇ ಕೇಳುತ್ತಿರ್ಪುದೇ ತುರಿಯವು. ರಾಜಿಸುವ ನಾದಾನುಸಂಧಾನದಾರೈಕೆ ಮಾಜಿ ಸೈತಿರಲುಂತರ್ಯ ತುರ್ಯಾತೀತವೆಂಬೆರಡ ನಿಗ ಜಗದೊಳಭ್ಯಾಸಮಂ ಮಾಡಿದೊಡೆ ನಿತ್ಯ ಮುಕ್ತಿಪದ ಸಿದ್ಧಿಯಾಹುದು ಅಂತ ಹೇಳ್ತಾರೆ. ಅಂದ್ರೆ ಜಾಗೃತಾವಸ್ಥೆಯೊಳಗೆ ಚುರುಕಾಗಿ ಓಡಾಡಿ ಬಳಲಿದಂಥ ಮನಸ್ಸನ್ನು ಕಟ್ಟಿ ನಿಲ್ಲಿಸಿ ಬೇರೆ ಯಾವುದೇ ವಿಧವಾಗಿರ್ತಕ್ಕಂಥ ವ್ಯವಹಾರದೊಳಗೆ ಅದನ್ನು ಹರಿಬಿಡದನ ತೇಜೋಪೂರ್ಣವಾಗಿರ್ತಕ್ಕಂಥ ಓಂ ಎಂಬ ಪ್ರಣವಾಕ್ಷರ ಮಂತ್ರದ ಮಹಾನಾದವನ್ನು ಐಕ್ಯ ಭಾವನೆಯಿಂದ ಕೇಳುವಂಥದ್ದನ್ನು ತೂರ್ಯಾವಸ್ಥೆ ಅಂತ ಹೇಳ್ತಾರೆ. ಅಂದ್ರೆ ನಾವು ಈ ಒಂದು ಜಾಗೃತಾವಸ್ಥೆಯೊಳಗೆ ನಾವು ಮಾಡಿದಂಥ ಕೆಲಸದಿಂದ ಓಡಾಡಿ ಈ ಒಂದು ಏನು ಮನಸ್ಸು ಅಂತಕ್ಕಂಥದ್ದು ಏನು ಬಳಲಿರ್ತೈತಿ, ಆಯಾಸ ಹೊಂದಿರ್ತೈತಿ, ಅಂಥ ಮನಸ್ಸನ್ನು ಕಟ್ಟಿ ನಿಲ್ಲಿಸಿ ಬೇರೆ ಯಾವುದೇ ಥರನಾದಂಥ ವ್ಯವಹಾರಗಳಲ್ಲೂ, ಅಂದ್ರೆ ಜಾಗೃತಿ ಅವಸ್ಥೆಯೊಳಗೆ ನಾವು ಸಂಸಾರಿಕ ಪ್ರಪಂಚದೊಳಗೆ ಏನು ವ್ಯವಹಾರಗಳನ್ನು ಮಾಡ್ತಿರ್ತೇವಲ್ಲ ಅಂಥ ವ್ಯವಹಾರಗಳ ಕಡೆಗೆ ಲಕ್ಷ್ಯವನ್ನು ಅಂದ್ರೆ ಮನಸ್ಸನ್ನು ಹರಿಬಿಡದ ಆ ತೇಜೋಪೂರ್ಣವಾಗಿರ್ತಕ್ಕಂಥ ಓಂ ಎಂಬ ಪ್ರಣವಾಕ್ಷರ ಮಂತ್ರದ ಮಹಾನಾದವನ್ನು ಐಕ್ಯ ಭಾವನೆಯಿಂದ ಕೇಳಾಕತ್ತೀವಿ ಅಂತಂದ್ರೆ ಅದ ಏನು ತೂರ್ಯಾವಸ್ಥೆ ಅನಿಸ್ಕೋತತಿ ಅಂತೇಳಿ ಹೇಳ್ತಾರೆ. ಇನ್ನು ಆ ನಾದವನ್ನು ಕೇಳ್ಕೊಂತ ಕೇಳ್ಕೊಂತ ಅದನ್ನು ಮನಸ್ಸಿನೊಳಗೆ ಸ್ಥಿರವಾಗಿ ನಿಲ್ಲಿಸಿ ಅಚಲನಾಗಿ ಕೇಳಾಕತ್ತೀವಿ ಅಂತಂದ್ರೆ ಅದೇನೋ ತೂರ್ಯಾತೀತ ಅವಸ್ಥೆ ಅಂತ ಅನಿಸ್ಕೋತತಿ ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿ, ಐದನೇ ನುಡಿಯೊಳಗೆ ಈ ಪರಿಯವಸ್ಥೆಯ ಐದರೊಳಳು ತೇಳು ತನು ತಾಪ ಮಮಕಾರ ಮೋಹ ಜನನಾದಿ ವಿಕೃತಿಯಂ ದಾಪತ್ತು ಗೋಳುತಿರ್ಪ ಜೀವ ನೊಡವೆರಸದಾಶ್ರಯವಾದ ಸಾಕ್ಷಿ ತುರ್ಯ ರೂಪ ಚಿನ್ಮಾತ್ರ ಕೂಟಸ್ಥನೆಂದೆನಿಪ ತಾನಾ ಪರಬ್ರಹ್ಮ ಪರಮಾತ್ಮ ಪರತತ್ವ ನಿರ್ಲೇಪ ನಿತ್ಯಾನಂದಗಣ ಶಂಭುಲಿಂಗದಿರವಾಗಿ ತನಗಿಲ್ಲವ ಅವಸ್ಥೆ ಅಂತ ಹೇಳ್ತಾರೆ. ಈ ಕೊನೆ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಈ ವಿಧವಾಗಿರ್ತಕ್ಕಂಥ ಜಾಗ್ರ, ಸ್ವಪ್ನ, ಸುಸುಪ್ತಿ, ತೂರ್ಯ, ತೂರ್ಯಾತೀತ ಅಂತಕ್ಕಂಥ ಐದು ಅವಸ್ಥೆಗಳನ್ನು, ಈ ಒಂದು ಅವಸ್ಥೆಗಳಲ್ಲಿ ಮುಳುಗುತ್ತಾ ತೇಲುತ್ತಾ ತಾಪಾನುತಾಪ, ಮಮತೆ, ಮೋಹ, ಅಜ್ಞಾನ, ಜನನಾದಿ ವಿಕಾರಗಳನ್ನು ಹೊಂದುತ್ತಿರತಕ್ಕಂಥ ಜೀವಾತ್ಮನೊಡನೆ ಸೇರದೆ. ನೋಡ್ರಿ, ಈ ಮೂರು ಅವಸ್ಥೆಗಳಲ್ಲಾಗಲಿ ನಾವು ಅಲ್ಲಿಂದ ತೂರ್ಯ ಮತ್ತು ತೂರ್ಯಾತೀತ ಅಂತಕ್ಕಂಥ ಅವಸ್ಥೆಯೊಳಗಾಗಲಿ, ಇದಲ್ಲದ ತಾಪಾನುತಾಪವನ್ನು ಕೊಡ್ತಕ್ಕಂಥ ಮಮತೆ, ಮೋಹ, ಅಜ್ಞಾನ, ಜನನಾದಿ ವಿಕಾರಗಳನ್ನು ಏನು ನಾವು ಹೊಂದುತ್ತೇವಲ್ಲ, ಅಂಥ ಜೀವಾತ್ಮನೊಡನೆ ನಾವು ಸೇರದನ ಸರ್ವಸಾಕ್ಷಿಕವಾಗಿಯೂ ಚಿದ್ರೂಪನಾಗಿಯೂ ಕೂಟಸ್ಥನಾಗಿರುವಂಥ ನಿರಂಜನ ನಿತ್ಯಾನಂದಮಯನಾದಂಥ ಪರಬ್ರಹ್ಮ ಸ್ವರೂಪವೇ ನಾನು ಅಂತಕ್ಕಂಥ ಒಂದು ಜ್ಞಾನವನ್ನು ನಾವು ಪಡ್ಕೊಂಡ್ರೆ ಈ ಉಳಿದಂಥ ಒಂದು ಐದು ಅವಸ್ಥೆಗಳ ಸಂಪರ್ಕ ನಮಗಿರುವುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಜಾಗೃತ ಆಗಲಿ, ಸ್ವಪ್ನ ಆಗಲಿ, ಸುಸುಪ್ತಿ ಆಗಲಿ, ತೂರ್ಯ ಆಗಲಿ, ತೂರ್ಯಾತೀತ ಅವಸ್ಥೆ ಆಗಲಿ, ಇವು ಯಾವುದರ ಒಂದು ಸಂಪರ್ಕನೂ ನಮಗಿರುವುದಿಲ್ಲ ಅಂತೇಳಿ ಯಾವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.